ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಅಪ್ಡೇಟ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಅವುಗಳಿಗೆ ರಿಯಾಕ್ಷನ್ ಹೇಗೆ ಬಂದಿದೆ ಮಾರ್ಕೆಟ್ ಅಲ್ಲಿ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ನಿಫ್ಟಿಯಲ್ಲಿ ನೋಡಬಹುದು ಇನ್ನೂರ ಒಂದು ಪಾಯಿಂಟ್ಸ್ ಅಥವಾ zero point eight nine percent positive performance ಕಂಡು ಬಂದಿದೆ. ಆಸ್ ಎಕ್ಸ್ಪೆಕ್ಟೆಡ್ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯಿತು, ನಂತರ ಸ್ವಲ್ಪ ಡೌನ್ ಆಯಿತು, ಮತ್ತೆ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಜೊತೆಗೆ ಇಪ್ಪತ್ತೆರಡು ಸಾವಿರದ ಒಂಬೈನೂರು ಮೇಲೆ ಕೂಡ ಹೋಗಿತ್ತು. ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೊಂದಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಹೈಲಿ ವೋಲಟೈಲ್ ಸೆಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇಂಡೆಕ್ಸ್ ಲೆವೆಲ್ ಅಲ್ಲಿ ನೋಡಬಹುದು ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಮಗೆ ಒಂದು ಹಿಂಟ್ ಸಿಕ್ಕಿತ್ತು, ಯಾಕಂದ್ರೆ ಗಿಫ್ಟ್ ನಿಫ್ಟಿ ತುಂಬಾ ಒಳ್ಳೆ ಪಾಸಿಟಿವ್ ಮೊಮೆಂಟಮ್ ಅನ್ನ ಕೊಟ್ಟಿತ್ತು. ಸೊ ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇತ್ತು ಪಾಸಿಟಿವ್ ಓಪನಿಂಗ್ ಇರ್ಬೋದು ಅಂತ. ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಆರ್ನೂರ ತೊಂಬತ್ತೆರಡು ಪಾಯಿಂಟ್ಸ್ ಅಥವಾ zero point nine three percent positive performance ಕಂಡು ಬಂದಿದೆ. ಸೇಮ್ ಇಲ್ಲೂ ಕೂಡ ಗ್ಯಾಪ್ ಅಪ್ ಓಪನಿಂಗ್, ನಂತರ ಒಂದಷ್ಟು ರ್ಯಾಲಿ, ನಂತರ ಸ್ವಲ್ಪ ಡೌನ್ ಫಾಲ್ ಆಗಿ ಓವರ್ ಆಲ್ ಆರ್ನೂರ ತೊಂಬತ್ತೆರಡು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ more than two percent positive performance ಇದೆ. ನಿಫ್ಟಿ ಹಂಡ್ರೆಡ್ ಅಲ್ಲೂ ಕೂಡ ಮೋರ್ ದನ್ ಒನ್ ಪರ್ಸೆಂಟ್, ನಂತರ ಟೂ ಹಂಡ್ರೆಡ್ ಅಲ್ಲಿ one point two seven percent, five hundred ಅಲ್ಲಿ one point four eight percent. Mid cap ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನಿಯರ್ಲಿ ಟೂ ಪರ್ಸೆಂಟ್ ಅಥವಾ one point eight five percent. Mid cap hundred ಅಲ್ಲೂ ಕೂಡ more than two percent positive performance ಇದೆ. ಹಾಗೆ ಸ್ಮಾಲ್ ಕ್ಯಾಪ್ ಅಲ್ಲಿ more than three percent positive ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ more than two percent, small cap ಫಿಫ್ಟಿನಲ್ಲಿ three percent, small cap two ಫಿಫ್ಟಿನಲ್ಲಿ more than three percent, ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ three point one six percent. Overall ಇವತ್ತು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಲಾರ್ಜ್ ಕ್ಯಾಪ್ ಅಲ್ಲಿ ಒಂದು ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ mid cap and small cap ಅಲ್ಲಿ ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point four eight percent positive performance ಇದೆ. ಆಟೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, nearly half percent. Bank and auto ಎರಡು ಕೂಡ ನಿಯರ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದಾವೆ. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ನಂತರ ಎಫ್ ಎಂ ಸಿ ಜಿ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನಿನ್ನೆ ಮೊನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು, ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದೆ. ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಮಿಂಚಿದ್ದು ಅಂತಂದ್ರೆ ನಿಫ್ಟಿ I T ಅಂತ ಹೇಳ್ಬೋದು. ಸೊ ಇವತ್ತಿನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಅಂದ್ರೆ ಮಾರ್ಕೆಟ್ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಮ್ಯಾನ್ ಆಫ್ the match ಯಾರಿಗಾದ್ರೂ ಕೊಡಬೇಕು ಅಂತಂದ್ರೆ ಅದು ನಿಫ್ಟಿ I ಟಿಗೆ ಕೊಡಬೇಕು. ಯಾಕಂದ್ರೆ nearly three percent rally Nifty I ಟಿಯಲ್ಲಿ ಕಂಡು ಬಂದಿದೆ. ನಂತರ ಮೀಡಿಯಾದಲ್ಲಿ ಮೋರ್ ದನ್ ತ್ರೀ ಪರ್ಸೆಂಟ್ ಇದೆ, ಬಟ್ ಮೀಡಿಯಾದ ವೆಯ್ಟೇಜ್ ನಿಫ್ಟಿಯಲ್ಲಿ ಕಡಿಮೆ ಇದೆ, ನಿಫ್ಟಿ I ಟಿದು ಜಾಸ್ತಿ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ನ ಬಿಟ್ರೆ ಸೆಕೆಂಡ್ ಹೈಯೆಸ್ಟ್ ವೈಟೇಜ್ ಇರುವಂತದ್ದು ನಿಫ್ಟಿ I T. ಹಾಗಾಗಿ ನಿಫ್ಟಿ I ಟಿಯಲ್ಲಿ ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಆಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಹಾಗಾಗಿ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಮೆಟಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಫಾರ್ಮಾದಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಪಿ ಎಸ್ ಯು ಬ್ಯಾಂಕ್ ಇವತ್ತು ನಿಯರ್ಲಿ ತ್ರೀ ಪರ್ಸೆಂಟ್ ಅಪ್ ಆಗಿದೆ.
ಸೊ ನಿನ್ನೆ ಸ್ವಲ್ಪ ಸ್ಟ್ರಗಲ್ ಮಾಡಿದ್ದು, ಮೊನ್ನೆ ಅಂತೂ ತುಂಬಾನೇ ಸ್ಟ್ರಗಲ್ ಮಾಡಿದ್ದು, ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳ್ಬೋದು. ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ. ಹೆಲ್ತ್ ಕೇರ್ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. Consumer durables nearly one percent positive ಇದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಯಾಕೆಂದ್ರೆ N D A government form ಆಗುತ್ತೆ ಅನ್ನೋಂಥ ನ್ಯೂಸ್ ಇವುಗಳ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಹಾಗೆ ಪಿ ಎಸ್ ಯು ಬ್ಯಾಂಕ್ಸ್ ಹಾಗೆ ಸರ್ಕಾರಿ ಕಂಪನಿಗಳ ಮೇಲೆ ಕೂಡ ಇದು ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಕೆಲವು ಸೆಕ್ಟೋರಲ್ ಇಂಡೈಸಸ್ ಗಳು ಮಾತ್ರ ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟು, ಇನ್ನುಳಿದಂತೆ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ತು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ I X ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ವಾಲ್ಯೂಮ್ಸ್ ಡೇಟಾ ಬಂದಿದೆ. ವಾಲ್ಯೂಮ್ಸ್ ಡೇಟಾ ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. Up to twenty nine percent ವರೆಗೂ ವಾಲ್ಯೂಮ್ಸ್ ರೈಸ್ ಆಗಿದೆ ಅಂತ ನೋಡಬಹುದು. ಒಳ್ಳೆ ರಿಯಾಕ್ಷನ್ ಬಂದಿದೆ. Nearly four percent rally stock ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ರಿಯಾಕ್ಷನ್ ಬಂದಿದೆ ವಾಲ್ಯೂಮ್ಸ್ ಡೇಟಾಗೆ. ನಂತರ K P I green. So K P I green ಅಂತೂ ಕೊನೆಯಲ್ಲಿ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಟ್ರೇಡ್ ಆಗ್ತಾ ಇತ್ತು ಫೋರ್ ಟು ಫೈವ್ ಪರ್ಸೆಂಟ್ ವರೆಗೂ, ಬಟ್ ಕೊನೆಯಲ್ಲಿ ನೋಡಬಹುದು ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಕಾರಣ ಕಂಪನಿಗೆ ಬಂದಿದ್ದಂತ ನ್ಯೂಸ್ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. Twenty six megawatt solar power project ಕಂಪನಿಗೆ ಸಿಕ್ಕಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ರಿಯಾಕ್ಷನ್ ಬಂದಿದೆ. ಸೊ ನೀವು ಇಲ್ಲೇ ನೋಡಬಹುದು, K P I Green Energy bags twenty six point one five megawatt solar power project, shares up four percent. ಒಳ್ಳೆ ನ್ಯೂಸ್, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ಈಗಾಗಲೇ ನಾವು ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀವಿ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ ಸ್ಟಾಕ್, ಅದು ಕೂಡ ಒಂದ್ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ, ಸೋಲಾರ್ ಪವರ್ ಅಲ್ಲಿ ಕೆಲಸ ಮಾಡುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಯುನೋಮಿಂಡಾ. ಯುನೋಮಿಂಡಾದ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಇವಿಗೆ ಸಂಬಂಧಪಟ್ಟಂತೆ, ಇವಿ ಕಾಂಪೋನೆಂಟ್ಸ್ ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿತ್ತು. ಸೊ ನೋಡಬಹುದು, ಹದಿಮೂರುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಯರ್ಲಿ ಹದಿನಾಲ್ಕು ಪರ್ಸೆಂಟ್. ಎಸ್ಪೆಷಲಿ ನಿನ್ನೆ ಹಾಗೂ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. So ನಾನು ಮೊನ್ನೆ ತಾನೇ ಅಂದ್ರೆ ಕ್ಯೂ ಫೋರ್ ರಿಸಲ್ಟ್ ಅನೌನ್ಸ್ ಆದಾಗ ಈ ಕಂಪನಿ ಬಗ್ಗೆ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಇನ್ ಕೇಸ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಆಟೋ ಇನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಫಂಡಮೆಂಟಲಿ ಚೆನ್ನಾಗಿರುವಂತ ಕಂಪನಿ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಇವನ್ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಎರಡ್ ಸಾವಿರದ ಹದಿನೇಳರ ನಂತರ ಆಟೋ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಇದ್ರೂ ಕೂಡ ಈ ಸ್ಟಾಕ್ ಅಲ್ಲಿ ಅಂತ ಡೌನ್ ಫಾಲ್ ಇರಲಿಲ್ಲ, ಕನ್ಸಾಲಿಡೇಟ್ ಆಗಿತ್ತು ಸೇಮ್ ಲೆವೆಲ್ ಅಲ್ಲಿ. ನೀವು ಬೇರೆ ಆಟೋ ಸ್ಟಾಕ್ ಗಳನ್ನ ನೋಡಿ, ಫಾರ್ ಎಕ್ಸಾಂಪಲ್ ಟಾಟಾ ಮೋಟಾರ್ಸ್ ಅನ್ನ ನೋಡಿ, ಎರಡ್ ಸಾವಿರದ ಹದಿನೇಳರಿಂದ almost more than sixty percent stock ಬಿದ್ದಿತ್ತು. ಬಟ್ ಇಲ್ಲಿ ಆ ರೀತಿ ಡೌನ್ ಫಾಲ್ ಬಂದಿರಲಿಲ್ಲ. ಇಲ್ಲೂ ಕರೆಕ್ಷನ್ ಆಗಿತ್ತು ತರ್ಟಿ ಪರ್ಸೆಂಟ್ ವರೆಗೂ, ಬಟ್ ದೊಡ್ಡ ಮಟ್ಟದ ಕರೆಕ್ಷನ್ ಆಗಿರ್ಲಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಂತ ಕಂಪನಿ. ಯಾಕಂದ್ರೆ ಆಟೋ ಇನ್ಸಿಲರೀಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಕಂಪನಿ, ಡಿಮಾಂಡ್ ಏನು ಕಡಿಮೆ ಆಗಿರ್ಲಿಲ್ಲ ಅಷ್ಟೊಂದು ಮಟ್ಟಿಗೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಕೋವಿಡ್ ನಂತರ ಈ ಸ್ಟಾಕ್ ಕೂಡ ಕ್ರಾಶ್ ಆಯಿತು. ಕೋವಿಡ್ ಕ್ರಾಶ್ ಅಲ್ಲಿ ನೋಡಬಹುದು, ಮೂವತ್ತೆರಡರಿಂದ ಮೂವತ್ತ್ ಮೂರು ಪರ್ಸೆಂಟ್. ಇನ್ನು ಕರೆಕ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದನ್ ಫಾರ್ಟಿ ಇರುತ್ತೆ. ಇಲ್ಲಿ ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ಕಾಣೋದಿಲ್ಲ ಅಷ್ಟೇ. ನಂತರ ಸಾಲಿಡ್ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಇವತ್ತು ಕೂಡ ಇವಿ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದ ತಕ್ಷಣ ಸ್ಟಾಕ್ ಅಲ್ಲಿ ಹದಿಮೂರುವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, Uno Minda shares zoom nineteen percent hit new record high on E V part partnership. Charging ಸ್ಟೇಷನ್ಗೆ ಸಂಬಂಧಪಟ್ಟಂತೆ ಹಾಗೂ ಇವಿ ಪಾರ್ಟ್ಸ್ಗೆ ಸಂಬಂಧಪಟ್ಟಂತ ಒಪ್ಪಂದ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ. ನಂತರ N B C C.
ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ ಅಂತ ನೋಡಬಹುದು. ನಾನೂರ ತೊಂಬತ್ತೊಂದು ಕೋಟಿ ಆರ್ಡರ್, ಮಲ್ಟಿಪಲ್ ಆರ್ಡರ್ಸ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ನಾನೂರ ತೊಂಬತ್ತೊಂದು ಕೋಟಿ ಮೊತ್ತದ ಆರ್ಡರ್ಸ್. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. Nearly seven percent rally stock ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಆರ್ ವಿ ಎನ್ ಎಲ್, ಇಲ್ಲೂ ಕೂಡ ಪಾಸಿಟಿವ್ ನ್ಯೂಸ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಅದನ್ನು ಕೂಡ ಕವರ್ ಮಾಡಿದ್ದೆ. ಮುನ್ನೂರ ತೊಂಬತ್ತು ಕೋಟಿ ಆರ್ಡರ್ಗೆ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಅಂತ. ಸೊ ನಂತರ ಇನ್ನು ಕೆಲವು ಆರ್ಡರ್ಗಳು ಕೂಡ ಸಿಕ್ಕಿದೆ ನೋಡಬಹುದು. ಐನೂರ ಹದಿನೈದು ಕೋಟಿವರೆಗೂ ಹೋಗಿದೆ ಆ ಆರ್ಡರ್ ಮೊತ್ತ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ ಇವತ್ತು. Over all S U sector ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ನ್ಯೂಸ್ ನ ಕಾರಣಕ್ಕೆ. ಬಟ್ ಆರ್ ವಿ ಎನ್ ಎಲ್ ಗೆ ಸಂಬಂಧಪಟ್ಟಂತೆ ಇದು ಇತ್ತು, ಅದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ನಂತರ ಹೆರಿಟೇಜ್ ಫುಡ್ಸ್, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೆ. ಡೈರೆಕ್ಟ್ಲಿ ಚಂದ್ರಬಾಬು ನಾಯ್ಡು ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂತ ಕಂಪನಿ ಇದು. ಕಂಪನಿಯನ್ನ ಸ್ಥಾಪನೆ ಮಾಡಿದವರೇ ಚಂದ್ರಬಾಬು ನಾಯ್ಡು ಅವರು. ಈಗ ಆಂಧ್ರ ಪ್ರದೇಶ್ ಸಿಎಂ ಆಗ್ತಿದ್ದಾರೆ, ಎನ್ ಡಿ ಎ ನಲ್ಲೂ ಕೂಡ ಅವರಿದ್ದಾರೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿನ್ನೆ ಅಂತೂ ಇಪ್ಪತ್ತು ಪರ್ಸೆಂಟ್ ಇತ್ತು, ಇವತ್ತು ಸರ್ಕ್ಯೂಟ್ ಚೇಂಜ್ ಮಾಡಿದ್ದಾರೆ ಟೆನ್ ಪರ್ಸೆಂಟ್ಗೆ. ಹಾಗಾಗಿ ಟೆನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಅಮರರಾಜ ಎನರ್ಜಿ, ಇದು ಕೂಡ ಅಗೇನ್ ಟಿಡಿಪಿಗೆ ಸಂಬಂಧಪಟ್ಟಂತೆ ನ್ಯೂಸ್. ಕಂಪನಿಯ ಮ್ಯಾನೇಜ್ಮೆಂಟ್ ಟಿಡಿಪಿಯಲ್ಲಿ ಗುರುತಿಸಿಕೊಂಡಿರುವಂತವರು, ಜೊತೆಗೆ ಎಂ ಪಿ ಆಗಿದ್ದವರು. ಹಾಗಾಗಿ ಇಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ನಂತರ ಸೆಂಚುರಿ ಟೆಕ್ಸ್ಟೈಲ್ಸ್, ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿ ರಿಯಲ್ ಎಸ್ಟೇಟ್ ಗೆ ಸಂಬಂಧಪಟ್ಟಂತೆ ಜಾಯಿಂಟ್ ವೆಂಚರ್ ಅನ್ನ ಮಾಡಿತ್ತು. ಈಗ ಲ್ಯಾಂಡ್ ಡೆವಲಪ್ ಮಾಡ್ಲಿಕ್ಕೆ ಕೂಡ ಹೊರಟಿದೆ ಜಾಯಿಂಟ್ ವೆಂಚರ್ ನ ಮೂಲಕ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಐದು ಸಾವಿರ ಕೋಟಿ ರೆವಿನ್ಯೂ ಪೊಟೆನ್ಶಿಯಲ್ ಇರುವಂತಹ ಡೆವಲಪ್ಮೆಂಟ್ ಇದು. ಸೊ ನೀವು ಇಲ್ಲೇ ನೋಡಬಹುದು ಹೆಡ್ಲೈನ್ ಗಳನ್ನ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ more than twelve percent rally ಕಂಡು ಬಂದಿದೆ. ನಂತರ ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. Nearly six percent rally stock ಅಲ್ಲಿ ಕಂಡು ಬಂದಿದೆ. ಸುದ್ದಿಯಲ್ಲಿದ್ದಂತಹ ಕಾರಣ ಕಂಪನಿ ಬೋರ್ಡ್ ಮೀಟಿಂಗ್ ಅಲ್ಲಿ ಫಂಡ್ ರೈಸಿಂಗ್ ಬಗ್ಗೆ ನಿರ್ಧಾರವನ್ನು ತಗೊಂಡಿದೆ. ಅದರಲ್ಲಿ ಎರಡು ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಆದ್ರೆ ಇಲ್ಲಿ ಒಂದು ಕನ್ಸರ್ನಿಂಗ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನೋಡಬಹುದು, through equity or other modes ಅಂತ ಇದೆ. ಥ್ರೂ ಈಕ್ವಿಟಿ ಅಂತಂದ್ರೆ ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಚೆಕ್ ಮಾಡಿ, ನಿಯರ್ಲಿ ಫೈವ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ, four point nine nine percent ಅಥವಾ three point nine nine percent, something like that ಇದರ ಪ್ರಮೋಟರ್ ಹೋಲ್ಡಿಂಗ್ ಇರೋದು. ಸೊ ಒಂದ್ಸಲ ಚೆಕ್ ಮಾಡೇ ಬಿಡೋಣ, ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ನಮಗೆ. ಗೆಳೆಯರೆ, ಜಿ ಓಪನ್ ಮಾಡಿದ್ದೀನಿ ಸ್ಕ್ರೀನರ್ ಅಲ್ಲಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಹೋಗೋಣ. ಗೆಳೆಯರೆ, ನೋಡಬಹುದು, ಪ್ರಮೋಟರ್ ಹೋಲ್ಡಿಂಗ್ ಇರೋದೇ three point nine nine percent. ಇವರಿಗೆ ಎರಡ್ ಸಾವಿರ ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದ್ದಾರೆ through equity or other modes. So ಈಕ್ವಿಟಿಯಲ್ಲಿ ಇರೋದೇ ಒಂದಷ್ಟು, ಅಷ್ಟನ್ನು ಸೆಲ್ ಮಾಡೋದು ಪ್ರಮೋಟರ್ಸ್ ಇರೋದಿಲ್ಲ. ಸೊ ಆ ರೀತಿ ಪರಿಸ್ಥಿತಿಗೆ ಬರುತ್ತೆ. ಸೊ ರ್ಯಾಲಿಯನ್ನ ನೋಡಿ ಜಂಪಿನ್ ಆಗಕ್ ಹೋಗ್ಬೇಡಿ. ಇಂಥ ವಿಷಯಗಳನ್ನು ಕೂಡ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ, ಸೋನಿ ಜೊತೆ ಮರ್ಜರ್ ಡೀಲ್ ಆಗಿತ್ತು, ಅದು ಕೂಡ ಕ್ಯಾನ್ಸಲ್ ಆಯ್ತು. ಸೊ ಹಾಗಾಗಿ ಈ ರ್ಯಾಲಿಯನ್ನ ನೋಡಿ ಖಂಡಿತ ತಗಲಾಕೊಳಕ್ ಹೋಗ್ಬೇಡಿ. ಸ್ಟಾಕ್ ಇಂದ ದೂರ ಇರೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಇನ್ ಕೇಸ್ ಅವರು ಈಕ್ವಿಟಿ ಇಶ್ಯೂ ಮಾಡೋ ಮೂಲಕ ಫಂಡ್ ರೈಸ್ ಮಾಡಿದ್ರೆ ಪ್ರಮೋಟರ್ ಹೋಲ್ಡಿಂಗ್ ಜೀರೋ ಆಗುತ್ತೆ ಅಥವಾ ಅದಕ್ಕಿಂತ ಕಡಿಮೆ ಆಗ್ಬೋದು. ಅಂದ್ರೆ ತ್ರೀ ಪಾಯಿಂಟ್ ನೈನ್ ಇರೋದು ತ್ರೀ ಬರ್ಬೋದು, ಟೂ ಬರ್ಬೋದು, ಒನ್ಗೂ ಬರ್ಬೋದು ಅಥವಾ ಜೀರೋ ಆಗ್ಬೋದು. ಹಾಗಾಗಿ ನನಗೇನು ಅಷ್ಟು ಒಳ್ಳೆ ಡಿಸಿಷನ್ ಅನ್ಸೋದಿಲ್ಲ. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ರ್ಯಾಲಿಯನ್ನ ನೋಡ್ತಾರೆ. ಸೊ ರ್ಯಾಲಿಯನ್ನ ನೋಡಿ ಬೈ ಮಾಡ್ತಾರೆ. ಹಾಗಾಗಿ ನಾನು ಕವರ್ ಮಾಡಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ಉಳಿದ ವಿಚಾರ ನಿಮ್ಗೆ ಬಿಟ್ಟದ್ದು, ನಿಮ್ಮ ಇಷ್ಟ. ರಿಸ್ಕ್ ಬೇಕಿದ್ರೆ ತಗೊಳ್ಬೋದು. ಸೊ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಈ ಸ್ಟಾಕ್ ಅನ್ನ. ನಂತರ I T C. I T C ನಲ್ಲಿ ಇವತ್ತು one point two eight percent positive performance ಬಂದಿದೆ. ಕಂಪನಿಯ ಶೇರ್ ಹೋಲ್ಡರ್ಸ್ ಡಿಮರ್ಜರ್ಗೆ ಅಪ್ರೂವಲ್ ಅನ್ನು ಕೊಟ್ಟಿದ್ದಾರೆ. ಥ್ರೂ ಪೋಸ್ಟಲ್ ಬ್ಯಾಲೆಟ್ ವೋಟಿಂಗ್ ಮಾಡಿದ್ದಾರೆ.
ನೈಂಟಿ ನೈನ್ ಪರ್ಸೆಂಟ್ ಡಿಮರ್ಜರ್ಗೆ ಓಕೆ ಅಂದಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಹೋಟೆಲ್ ಬಿಸ್ನೆಸ್ ಡಿಮರ್ಜ್ ಆಗುತ್ತೆ I T C ಇಂದ. ಬರೀ ಹೋಟೆಲ್ ಬಿಸ್ನೆಸ್ ಅಷ್ಟೇ. ಹಾಗೆ I T C share ಹೋಲ್ಡರ್ಸ್ಗೆ every ten shares one hotel business share ಸಿಗುತ್ತೆ. ನಿಮ್ಮ ಹತ್ರ ಹತ್ತು I T C ಶೇರುಗಳಿದ್ರೆ ಒಂದು ಶೇರು ಹೋಟೆಲ್ ಬಿಸ್ನೆಸ್ ನ ಶೇರ್ ಸಿಗುತ್ತೆ. ಆ ರೀತಿ ಪ್ರಪೋರ್ಷನೇಟ್ ಅಲ್ಲಿ ಕಂಪನಿ ಶೇರ್ಸ್ ಇಶ್ಯೂ ಮಾಡುತ್ತೆ. ನೋಡೋಣ, ಅದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಅಪ್ಡೇಟ್ ಬಂದಾಗ ನಾನು ಕವರ್ ಮಾಡ್ತೀನಿ. ಅಂದ್ರೆ ಫರ್ದರ್ ಅಪ್ರೂವಲ್ಸ್ ಅಥವಾ ಎಕ್ಸ್ ಡೇಟ್ ಇವೆಲ್ಲನೂ ಕೂಡ ಬರುತ್ತೆ. ಸಾರಿ, ಎಕ್ಸ್ ಡೇಟ್ ಅಲ್ಲ, ರೆಕಾರ್ಡ್ ಡೇಟ್. ಆಗ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್ ನೋಡಬಹುದು, ಇವತ್ತು ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ನೋಡಬಹುದು. Dixon ready for more M and A opportunities to grow mobile business, company M D ಅವರು ಹೇಳಿರುವಂತದ್ದು. ಇದ್ರ ಜೊತೆ ಕಂಪನಿ ಎಚ್ ಕೆ ಸಿ ಜೊತೆ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದೆ ಲಿಕ್ವಿಡ್ ಕ್ರಿಸ್ಟಲ್ ಮಾಡ್ಯೂಲ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ. ಆ ಒಂದು ನ್ಯೂಸ್ ಕೂಡ ಇತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಟ್ರೈಡೆಂಟ್ ಟ್ರೈಡೆಂಟ್ ಅಲ್ಲಿ ಇವತ್ತು ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಕಂಪನಿಯ ಪ್ಲಾಂಟ್ ಅಲ್ಲಿ ಎಸ್ಪೆಷಲಿ ರಾ ಮೆಟೀರಿಯಲ್ ಇರುವಂತಹ ಕಡೆ ಫೈರ್ ಆಕ್ಸಿಡೆಂಟ್ ಆಗಿದೆ, ಅಂದ್ರೆ ಬೆಂಕಿ ಬಿದ್ದಿದೆ. ಅದರಿಂದ ಕೆಲವೊಂದು ರಾ ಮೆಟೀರಿಯಲ್ ಕೂಡ ಲಾಸ್ ಆಗಿದೆ. ಕಂಪನಿ ಇನ್ಶೂರೆನ್ಸ್ ಇದೆ, ಅದರಿಂದ ಕ್ಲೈಮ್ ಮಾಡಬಹುದು ಅಂತ ಹೇಳಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಅಂತ. ಹಾಗೆ ಯಾವುದೇ ರೀತಿ ಪ್ರಾಣ ಹಾನಿ ಆಗಿಲ್ಲ, ಅದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಂತರ ಕೊಚ್ಚಿನ್ ಶಿಪ್ ಯಾರ್ಡ್, ಇದ್ರ ಬಗ್ಗೆ ನಮ್ಮ ಕೆಲವು ವ್ಯೂವರ್ಸ್ ಪ್ರಶ್ನೆ ಮಾಡ್ತಾ ಇದ್ರಿ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಅಂತ. ಇವತ್ತು ಒಳ್ಳೆ ರಿಯಾಕ್ಷನ್ ಬಂದಿದೆ. ಸೊ ನಾನು ಈಗಾಗಲೇ ನಿನ್ನೆನೆ ವಿಡಿಯೋ ಕವರ್ ಮಾಡಿದ್ದೀನಿ, ಪಿ ಎಸ್ ಯು ಸ್ಟಾಕ್ ಗಳಲ್ಲಿ ಈಗ ಇನ್ವೆಸ್ಟ್ ಮಾಡ್ಬೋದಾ, ಬೈ ಮಾಡ್ಬೋದಾ ಅನ್ನೋದ್ರ ಬಗ್ಗೆ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಆನ್ಸರ್ ಸಿಕ್ಕಿರುತ್ತೆ. ಹಾಗೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ನನ್ನ ಪ್ರಕಾರ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಏನಾದ್ರು ಬಜೆಟ್ ಆದ ನಂತರ ಬಜೆಟ್ ಅಲ್ಲಿ ಏನಾದ್ರು ಅಂತ ಒಳ್ಳೆ ಕ್ಯಾಪೆಕ್ಸ್ ಥೀಮ್ ಅಥವಾ ಕ್ಯಾಪೆಕ್ಸ್ ನ ಪ್ಲಾನ್ ಬಂದಿಲ್ಲ ಅಂದ್ರೆ ಅಂತ ಸಮಯದಲ್ಲಿ ನಾವು ಬೇಕಿದ್ರೆ ಡಿಸಿಷನ್ ಚೇಂಜ್ ಮಾಡ್ಕೊಳ್ಬಹುದು. ಅಲ್ಲಿವರೆಗೂ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ ಸ್ಟಾಕ್ ಗಳನ್ನ. ಬಟ್ ಇದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಯಾಕೆಂತಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ನಾನು ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಮಾಡಿ ಅಂತ ಹೇಳಿಕ್ ಆಗೋದಿಲ್ಲ. ಯಾಕಂದ್ರೆ ಕೆಳಗಡೆ ಬಿತ್ತು ಅಂದ್ರೆ ಲಾಸ್ ನಿಮ್ಗೆ ಆಗೋದು, ಮೇಲ್ಗಡೆ ಹೋದ್ರೆ ಪ್ರಾಫಿಟ್ ಆಗೋದು ನಿಮ್ಗೆ. ಸೊ ಹಾಗಾಗಿ ಡಿಸಿಷನ್ ನೀವೇ ಮಾಡಬೇಕು. ಬಟ್ ನಾನು ನನ್ನ ಪರ್ಸನಲ್ ಒಪಿನಿಯನ್ ಶೇರ್ ಮಾಡೋದಾದ್ರೆ ಖಂಡಿತ ನಾನು ಇನ್ ಕೇಸ್ ನನ್ನ ಪೋರ್ಟ್ಫೋಲಿಯೋದಲ್ಲಿರುವಂತಹ ಪಿ ಎಸ್ ಯು ಸ್ಟಾಕ್ ಗಳನ್ನ ಯಾವ್ದನ್ನು ಕೂಡ ಸೇಲ್ ಮಾಡೋದಿಲ್ಲ ಅಂತ ನಿನ್ನೆ ವಿಡಿಯೋದಲ್ಲಿ ಹೇಳಿದೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸೊ ಇವತ್ತಂತೂ ಕೊಚಿನ್ ಶಿಪ್ ಯಾರ್ಡ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಸ್ಪೆಷಲಿ ಶಿಪ್ಪಿಂಗ್ ಕಂಪನೀಸ್ ಅಲ್ಲಿ ಇರದೆ ಬೆರಳೆಣಿಕೆಯಷ್ಟು ಕಂಪನಿಗಳು, ಕೊಚಿನ್ ಶಿಪ್ ಯಾರ್ಡ್ ಆಗ್ಬೋದು ಅಥವಾ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಆಗ್ಬೋದು, ಹೀಗೆ ಕೆಲವು ಕಂಪನಿಗಳು ಮಾತ್ರ ಇದಾವೆ. ಹಾಗೆ ನಮ್ಮ ಸರ್ಕಾರದ ಕಾನ್ಸಂಟ್ರೇಷನ್ ಡಿಫೆನ್ಸ್ ಕಡೆ ಜಾಸ್ತಿ ಇದೆ. ಸೊ ಹಾಗಾಗಿ ಈ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ ಅನ್ಸುತ್ತೆ ನನ್ನ ಪ್ರಕಾರ. ಏನೇ ಪಾಲಿಸೀಸ್ ಬದಲಾದ್ರೂ ಕೂಡ ಡಿಫೆನ್ಸ್ ಅಲ್ಲಿ ಅಷ್ಟೊಂದು ಬದಲಾವಣೆಗಳು ಬರುವಂತ ಚಾನ್ಸಸ್ ಕಡಿಮೆ ಅನ್ಸುತ್ತೆ ನನಗೆ. ಇನ್ಫ್ರಾದಲ್ಲಿ ಕೆಲವೊಂದು ಬದಲಾವಣೆಗಳಾಗ್ಬೋದು, ಮೇ ಬಿ ಕ್ಯಾಪೆಕ್ಸ್ ಕಡಿಮೆ ಮಾಡ್ಬೋದು, ಅದು ಕೂಡ ಬೈ ಚಾನ್ಸ್ ಅಷ್ಟೇ. ಬಟ್ ಡಿಫೆನ್ಸ್ ಅಲ್ಲಿ ಅಂತ ಚಾನ್ಸಸ್ ಕಡಿಮೆ ಅಂತ ನನಗನ್ಸುತ್ತೆ. ಬಟ್ ನೋಡೋಣ, ಯಾಕಂದ್ರೆ ಬಜೆಟ್ ಆಗೋವರೆಗೂ ನಾವು ಖಂಡಿತ ಹೀಗೆ ಆಗುತ್ತೆ ಅಂತ ಹೇಳಿಕ್ ಆಗೋದಿಲ್ಲ. So once interim budget announcement ಆದ್ಮೇಲೆ ನಾವು ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ಬೋದು. ಆಗ ನಮಗೆ ಕ್ಲಿಯರ್ ಪಿಕ್ಚರ್ ಕೂಡ ನಮಗೆ ಎದುರುಗಡೆ ಇರುತ್ತೆ. So may be July first ಅಥವಾ ಜುಲೈ ಫಸ್ಟ್ ವೀಕ್ ಅಲ್ಲಿ ಬಜೆಟ್ ಇರಬಹುದು. ಸೊ ನೋಡೋಣ ಯಾವ ರೀತಿ ಅಪ್ಡೇಟ್ಗಳು ಬಜೆಟ್ ಅಲ್ಲಿ ಬರುತ್ತೆ ಅಂತ. ಸೊ ನನ್ನ ಪ್ರಕಾರ ಡಿಫೆನ್ಸ್ ಅಲ್ಲಿ ಅಷ್ಟೊಂದು ಬದಲಾವಣೆ ಆಗಲ್ಲ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಡಿಫೆನ್ಸ್ ಸ್ಟಾಕ್ ಗಳನ್ನ ಕಂಟಿನ್ಯೂ ಮಾಡಬಹುದೇನೋ, but hope for the best.
ನಂತರ ಪಿ ಎಸ್ ಯು ಸ್ಟಾಕ್ ಗಳಿಗೆ ಬಂದ್ರೆ ಇವತ್ತು ಎಲ್ಲ ಕಡೆ ಒಂದಷ್ಟು ರಿಕವರಿ ಕಂಡು ಬಂದಿದೆ. ಮೇ ಬಿ ನಿಮ್ಮ ಪೋರ್ಟ್ಫೋಲಿಯೋಗಳಲ್ಲೂ ಕೂಡ P S U stocks recover ಆಗಿದೆ ಅಂದ್ಕೊಳ್ತೀನಿ. ಮೊನ್ನೆ ಲಾಸ್ ನೋಡೋದು, ಮೆಜಾರಿಟಿ ಸ್ಟಾಕ್ ಗಳು ಇವತ್ತು ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದರಲ್ಲಿ ಕೆಲವು ಹಾಫ್ ಪರ್ಸೆಂಟ್ ಆದ್ರೆ ಕೆಲವು three four eight ten percent ವರೆಗೂ ಪಾಸಿಟಿವ್ ರಿಯಾಕ್ಷನ್ ಸ್ಟಾಕ್ ಗಳಲ್ಲಿ ಬಂದಿದೆ. ಸೊ ಮೆಜಾರಿಟಿ ಸ್ಟಾಕ್ಗಳು ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ, N D A government form ಆಗ್ತಾ ಇದೆ. ಸೊ ಹಾಗಾಗಿ ಈ ಸ್ಟಾಕ್ ಗಳಲ್ಲಿ ಅಂತ ದೊಡ್ಡ ಪಾಲಿಸಿ ಚೇಂಜಸ್ ಆಗಲ್ಲ ಅನ್ನುವಂತ ಹೋಪ್ಸ್ ಮೇಲೆ ಬೈಯಿಂಗ್ ಕೂಡ ಮಾಡಿದ್ದಾರೆ. ಸೊ ಈಗ ನೀವು ಬೈ ಮಾಡ್ಬೇಕು ಅಂತಂದ್ರೆ ಸೆಲೆಕ್ಟಿವ್ ಆಗ್ಬೇಕು. ಸೊ ಸೆಲೆಕ್ಟಿವ್ ಆಗ್ಬೇಕು ಅಂತಂದ್ರೆ ನಾನೇನ್ ಹೇಳಿದೆ, ಈಗ ಮೇ ಬಿ ಇನ್ಫ್ರಾ ಸ್ಪೆಂಡಿಂಗ್ ಅನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದೇನೋ ಮಾಡಿದ್ರೆ, ಅದು ಚಾನ್ಸಸ್ ಕಡಿಮೆ. ಬಟ್ ನಾವು ಡೌಟ್ ಅಂತ ಅಂದ್ಕೊಳ್ಳೋದಾದ್ರೆ ಅಲ್ಲಿ ಸ್ವಲ್ಪ ಸ್ಪೆಂಡಿಂಗ್ ಕಡಿಮೆ ಮಾಡ್ಬೋದೇನೋ, ಬಟ್ ಡಿಫೆನ್ಸ್ ಅನ್ನ ಕಡಿಮೆ ಮಾಡುವಂತ ಚಾನ್ಸಸ್ ಕಡಿಮೆ. ಸೊ ಹಾಗಾಗಿ ಅಂತಹ ಕಡೆ ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು ಈಗಲೂ ಕೂಡ. ಸೊ ನಂತರ for example I R C T C. I R C T C ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಅದಕ್ಕೇನು ಅಷ್ಟು ಇಂಪ್ಯಾಕ್ಟ್ ಆಗೋದಿಲ್ಲ ಕ್ಯಾಪೆಕ್ಸ್ ಕಡಿಮೆ ಮಾಡಿದ್ರು ಕೂಡ. ಯಾಕಂದ್ರೆ ಈಗಾಗಲೇ ರೈಲುಗಳು ಇದ್ದೇ ಇದೆ, ಅದರ ಮೇಲೆ ರೈಲ್ಗಳನ್ನ ಓಡಿಸ್ತಾ ಇದೆ. ಸೊ ಅದರಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ, ಥ್ರೂ ಕ್ಯಾಟರಿಂಗ್ ಮೂಲಕ ಆಗ್ಬೋದು, ಟಿಕೆಟ್ ಇಶ್ಯೂ ಮಾಡೋ ಮೂಲಕ ಆಗ್ಬೋದು, ಎಲ್ಲ ಕಡೆ ಕೂಡ. ಸೊ ಹಾಗಾಗಿ ಅಂತಹ ಕಂಪನಿಗಳಲ್ಲಿ ಅಷ್ಟು ದೊಡ್ಡ ಚೇಂಜಸ್ ಆಗೋದಿಲ್ಲ. ಸೊ ಬೇಕಿದ್ರೆ ಅಂತವನ್ನ ಕಾನ್ಸಂಟ್ರೇಟ್ ಮಾಡಬಹುದು, ಯಾಕಂದ್ರೆ ಅಲ್ಲಿ ಪಾಲಿಸಿ ಶಿಫ್ಟ್ಸ್ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ಇನ್ಫ್ರಾ ಸ್ಟಾಕ್ ಗಳ ಮೇಲೆ ಆದಂಗೆ. ಆದ್ರೆ ಇನ್ಫ್ರಾ ಸ್ಪೆಂಡಿಂಗ್ ಕಡಿಮೆ ಮಾಡಿದ್ರೆ ಅಬ್ವಿಯಸ್ಲಿ ಡೈರೆಕ್ಟ್ ಹಿಟ್ ಯಾವ್ದಾಗುತ್ತೆ, R V N L, I R F C ಇಂತಹ ಸ್ಟಾಕ್ ಗಳ ಮೇಲೆ ಅದೇ ಆಗುತ್ತೆ. But I R C T C ಮೇಲೆ ಚಾನ್ಸಸ್ ಕಡಿಮೆ, ಯಾಕಂದ್ರೆ ಇನ್ಫ್ರಾ ರೆಡಿ ಆದ್ಮೇಲೆ ಅದ್ರ ಮೇಲೆ ಟ್ರೈನ್ ಓಡಿಸೋ ಕೆಲಸ I R C T ಸಿದು. So ಈ ರೀತಿ ಸೆಲೆಕ್ಟಿವ್ ಆಗಿ ಕೂಡ ನೀವು ಸರ್ಕಾರಿ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಎಲ್ಲ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಬೇಕು ಅಂತ ಏನಲ್ಲ. ಸೊ ಇದೆಲ್ಲ ಮಾಡಬೇಕು ಅಂತಂದ್ರೆ ನಾವು ಹೋಮ್ ವರ್ಕ್ ಮಾಡಬೇಕು ಅಷ್ಟೇ. ಯಾವ ಷೇರುಗಳ ಮೇಲೆ ಪಾಲಿಸೀಸ್ ಇಂಪ್ಯಾಕ್ಟ್ ಮಾಡಬಹುದು, ಯಾವ ಷೇರುಗಳ ಮೇಲೆ ಮಾಡದೇ ಇರಬಹುದು, ಇದೆಲ್ಲನೂ ಕೂಡ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಬೇಕಾಗುತ್ತೆ. ತದನಂತರ ನಾವು ರೈಟ್ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.